ಮಡಿಕೇರಿ ನಗರ ಸಮೀಪದ ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಬಿರುಕು ಬಿಟ್ಟಿರುವ ತಡೆಗೋಡೆಯನ್ನ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಶನಿವಾರ ಭೇಟಿ ನೀಡಿ ವೀಕ್ಷಿಸಿದರು. ಹೆದ್ದಾರಿ ಸುರಕ್ಷತೆ ಸಂಬಂಧ ಜಿಲ್ಲಾಡಳಿತ ಕ್ರಮ ಕೈಗೊಂಡಿದ್ದು, ಎಂಜಿನಿಯರ್ಗಳು ಹೆಚ್ಚಿನ ಕಾಳಜಿ ವಹಿಸಬೇಕೆಂದು ಸಂಸದರು ನಿರ್ದೇಶನ ನೀಡಿದರು. ಹೆದ್ದಾರಿ ಸುರಕ್ಷತೆಗೆ ಒತ್ತು ನೀಡಬೇಕು, ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಸಂಸದರು ಸೂಚಿಸಿದರು. ಸಾರ್ವಜನಿಕರ ಓಡಾಟ ಮತ್ತು ಸುರಕ್ಷತೆ ಅತಿ ಮುಖ್ಯವಾಗಿದೆ. ಇಲ್ಲಿನ 5 ಕುಟುಂಬಗಳ ಸುರಕ್ಷತೆ ಕೂಡ ಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವಂತೆ ಯದುವೀರ್ ಚಾಮರಾಜ ಒಡೆಯರ್ ಅವರು ತಿಳಿಸಿದರು.
ಪರ್ಕುಲೇಟ್ ಆಗಿ ಅದು ಸ್ವೆಲ್ ಆಗಿದೆ ಸರ್, ಸಾಯಿಲ್ ಸ್ವೆಲ್ ಆಗಿದೆ.
ಮಾಡ್ತಾರೆ ಸರ್, ಹೇಗೆ
ಎಕ್ಸ್ಪರ್ಟ್ಸ್ ಇಂದ ತಗೊಂಡಿದ್ದೀವಿ ಸರ್, ಯಾವ ರೀತಿ ಮಾಡ್ತಾರೆ.
ನಾನು ದಿನ ಓಡಾಡ್ಕೊಂಡು ಬಂದಿದ್ದೆ. ನೀವು ಆ ಮೇಲ್ಗಡೆ ವೇಸ್ಟ್ ಮಣ್ಣು
ಮೇಲೆ ಫಸ್ಟೇ ಕಾಂಕ್ರೀಟ್ ಮಾಡಿದ್ರೆ ನೀರೇ ಬರ್ತಿತ್ತಲ್ಲ ಕೆಳಗೆ.
ಅದೇ ನೀರು ಬರ್ತಾ ಉಂಟು, ನಿನ್ನೆ ಸ್ವಲ್ಪ ಜಾಸ್ತಿ
ಮೇಲೆ ಕಾಂಕ್ರೀಟ್ ಮಾಡಿಲ್ಲ, ಮಣ್ಣಿತ್ತಲ್ಲ ಸರ್,
ಮಣ್ಣಿಂದ ಇಳೀತದಲ್ಲ.
ಈಗ ಇಲ್ಲಿ ಕಾಂಕ್ರೀಟ್ ಹಾಕಿದ್ರೆ ಕಾಂಕ್ರೀಟ್ ಹಾಕಿದ್ರೆ ಮೇಲೆ ಕಾಂಕ್ರೀಟ್
ಮೇಲ್ಗಡೆ
ರಜೆ ಮೇಲೆ ಹಾಕಿದ್ರೆ ನೀರು ಇಳಿತಿತ್ತು. ಕಾಲ್ ಮಾಡಿ
ಸರ್, ಕೆಳಗೆ ಐದಾರು ಮನೆ ಇದ್ದಾವೆ, ಅವನ್ನೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿ ರೆಡ್ ಕ್ರಾಸ್ ಶಿಫ್ಟ್
ಆಮೇಲೆ ಸರ್, ಇನ್ನೊಂದು ಏನಂದ್ರೆ ಇಲ್ಲಿ ಕೆಳಗಡೆ
ಹೋಗೋದು ಬರೋದಲ್ಲ,
ಒಂದು ಸಮುದ್ರದ ಯಾವುದೇ ಕಡೆ ಇಲ್ಲಿ ನೀರು ಬರೋದಿಲ್ಲ.
ಅಷ್ಟಲ್ಲೇ ಸ್ಟಾರ್ಟಿಂಗ್ ಅಲ್ಲಿ ಮೇಲೆ ಸ್ವಲ್ಪ ನೀರು ಕೆಳಗೆ ಇಳಿಯೋದಾಗಿ ಕವರ್ ಮಾಡಿದ್ರೆ ಆಗ್ತಿರ್ಲಿಲ್ಲ.
ಸರ್.
ಸ್ಟಾರ್ಟ್ ಮಾಡುತ್ತೆ, ಮಳೆ ಇರೋದ್ರಿಂದ ಕಾಂಕ್ರೀಟ್.
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದರು, ರಾಷ್ಟ್ರೀಯ ಹೆದ್ದಾರಿ ವಿಭಾಗದಿಂದ ತಡೆಗೋಡೆ ನಿರ್ಮಿಸಲಾಗಿದೆ. ತಡೆಗೋಡೆ ಸಮೀಪದಲ್ಲಿ 5 ಕುಟುಂಬಗಳಿದ್ದು ತಾತ್ಕಾಲಿಕವಾಗಿ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಹೆದ್ದಾರಿ ಸುರಕ್ಷತೆ ಸಂಬಂಧಿಸಿದಂತೆ ಅಗತ್ಯ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ ಎಂದರು.
ಇಂದು ನಮ್ಮ ಮಡಿಕೇರಿ ಮಂಗಳೂರು ಹೆದ್ದಾರಿಯ ಒಂದು ಕೆಲವು ತಡೆಗೋಡೆಗಳು ಇನ್ನು ಕ್ರ್ಯಾಕ್ಗಳು ಡೆವಲಪ್ ಆಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿತ್ತು. ಇವತ್ತು ನಗರಸಭಾ ಅಧ್ಯಕ್ಷರು, ಸದಸ್ಯರು ಮತ್ತು ಭಾಜಪಾ ಮುಖಂಡರ ಜೊತೆಗೆ ಈ ಸ್ಥಳವನ್ನು ವೀಕ್ಷಣೆ ಮಾಡಿದ್ದೀವಿ. NHAI ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಇದು ಅವರು ಆಗಲೇ ಕ್ರಮ ತಗೊಂಡಿದ್ದಾರೆ. ಇನ್ನು ಗ್ರೌಟಿಂಗ್ ಮಾಡಿ ಇದನ್ನ ಕಂಟ್ರೋಲ್ ತಗೋತಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಇಲ್ಲಿ 2-3 ಕುಟುಂಬಗಳು ಏನು ಕೆಳಗಡೆ ಇದ್ದರು, ಅವ್ರಿಗೂ ಕೂಡ ರೆಡ್ ಕ್ರಾಸಲ್ಲಿ ಸೂಕ್ತ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಅವರಿಗೆ ನೆಕ್ಸ್ಟ್ ಶಾಶ್ವತ
ಶಾಶ್ವತ ವ್ಯವಸ್ಥೆ ಅಂದರೆ ಇಲ್ಲೇ ಅವ್ರು ಉಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಕೆಲಸ ಮುಗ್ದಿದ ತಕ್ಷಣ ನಾವು ಅದು ಎಲ್ಲ ರೀತಿಯ ಇದು ರಕ್ಷಣೆ ಸಿಕ್ಕಿದ ತಕ್ಷಣ ನಾವು ಅವ್ರಿಗೆ ಅಲ್ಲೇ ಜಾಗವನ್ನು ಕೊಟ್ಟು ಇರುತ್ತೆ, ಅವ್ರದ್ದೇ ಜಾಗ, ಅಲ್ಲೇ ಬಂದು ಅವ್ರು ವಾಸ ಆಗ್ಬೋದು. ನೋಡ್ಸೋಣ, ನಮ್ಮದೇನು ನಮ್ಮ ಗಮನಕ್ಕೆ ಏನು ಬಂದಿಲ್ಲ. ಅದಿದ್ದರೆ ನಮ್ಮ ನಗರಸಭೆಯಲ್ಲಿ ಮತ್ತು ಇತ್ಯಾದಿ ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಗಮನಕ್ಕೆ ತಂದರೆ ನಾವು ಕೇಂದ್ರದ ಅಡಿಯಲ್ಲಿ ಏನು ಕ್ರಮ ತಗೋಬೋದು ಅದು ತಗೋತೀವಿ.
ವಿಧಾನ ಪರಿಷತ್ನ ಮಾಜಿ ಸದಸ್ಯ ಸುನಿಲ್ ಸುಬ್ರಹ್ಮಣಿ, ನಗರಸಭೆ ಅಧ್ಯಕ್ಷರಾದ ಪಿ ಕಲಾವತಿ, ಉಪಾಧ್ಯಕ್ಷರಾದ ಮಹೇಶ್ ಜೈನಿ, ಸದಸ್ಯರು, ಪೌರಾಯುಕ್ತ ರಮೇಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.